ಹಿಂದೆ 2013ರಿಂದ 18ರವರೆಗೂ ಮುಖ್ಯಮಂತ್ರಿಗಳಾಗಿರುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರೊಬ್ಬರು ಇದ್ರು, ಉಗ್ರಪ್ಪನವರು ಅಂತೇಳಿ. ಅವ್ರ ಮುಖಾಂತರ ಮಾತೆತ್ತಿದ್ರೆ ಹೋಟಾ ಕಮಿಟಿಯ ರೆಕಮೆಂಡೇಶನ್ಗಳ ಬಗ್ಗೆ ಹೇಳ್ತಿದ್ರು. ಬಹಳ ಏನೋ ಬದಲಾವಣೆ ತಂದ್ಬಿಡ್ತೇವೆ ಕೆಪಿಎಸ್ಸಿಯಲ್ಲಿ ಅಂತೇಳಿ ಸಾಕಷ್ಟು ಗೊಂದಲಗಳನ್ನ ಕೆಪಿಎಸ್ಸಿಯಲ್ಲಿ ಸೃಷ್ಟಿಸುವಂತ ಕೆಲಸ ಮಾಡಿದ್ರು. ಯಾವ ನಿರ್ಣಯವನ್ನ ನೀವು ಜಾರಿ ಮಾಡಿದ್ರಿ ಕೆಪಿಎಸ್ಸಿಯಲ್ಲಿ? ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಆಲ್ಮೋಸ್ಟ್ 2 ವರ್ಷಗಳಷ್ಟು ಕಾಲ ನೀವು ಕಳೆದಿದ್ದೀರಿ. ಆದ್ರೂ ಕೆಪಿಎಸ್ಸಿಗೆ ಒಂದು ಕಾಯಕಲ್ಪ ಕೊಡಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ನನಗನ್ನಿಸ್ತದೆ ನಿಮ್ಮ ಆಡಳಿತ ನಡೆಸುವ ಪುಣ್ಯ ತೀರಿದೆ ಅಂತ ಭಾವಿಸ್ತೇನೆ. ನೀವು ಆ ಕುರ್ಚಿಯಲ್ಲಿ ಕುತ್ಕೊಳ್ಳಿಕ್ಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ಒಂದು ಕೆಪಿಎಸ್ಸಿ ಸರಿ ಮಾಡಿ, ಇಲ್ಲ ಅಧಿಕಾರ ತ್ಯಾಗ ಮಾಡಿ ಮನೆಗೆ ಹೋಗಿ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತೇನೆ. ನಿರುದ್ಯೋಗಿಗಳ ಸಂಕಟ ಸರ್, ನಾನು ಕೇಳಿದೆ 2,20,000 ಜನ ಮಕ್ಕಳು ಫೀಸ್ ಶುಲ್ಕವನ್ನ ಕಟ್ಟಿ ಎಕ್ಸಾಮಿನೇಷನ್ ಬರ್ತಾರೆ, ಆದರೂ ಪರೀಕ್ಷೆ ಬರೀಬೇಕು ಅಂತ ಅನಿಸ್ತಾ ಇಲ್ಲ ಸರ್. ಒಂದು 500, 600, 1000 ರೂಪಾಯಿ ಜೋಡಿಸಿ ನಿರುದ್ಯೋಗಿ ಯುವಕ ಇವತ್ತು ಶುಲ್ಕ ಕಟ್ಟಿ ಪರೀಕ್ಷೆ ಬರೀಬೇಕು ಅಂತೇಳಿ ಪರೀಕ್ಷೆ ಕಟ್ಟುವಂತ ಕೆಲಸ ಏನೋ ಮಾಡ್ತಿದ್ದಾನೆ. ಆದ್ರೆ ಪರೀಕ್ಷೆ ಬರೀಲಿಕ್ಕೆ ಈ ಕೆಪಿಎಸ್ಸಿಯಲ್ಲಿ ಏನ್ ಮಾಡಿದ್ರು ಏನು ಅನ್ನುವಂತ ಹತಾಶೆ ಇವತ್ತು ಆವರಿಸ್ಕೊಳ್ತಾ ಇದೆ. ಮಾತೆತ್ತಿದ್ರೆ ಬಹಳ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡೋ ಸಿದ್ದರಾಮಯ್ಯನವರೇ, ಈ ರಾಜ್ಯದ ನಿರುದ್ಯೋಗಿ ಯುವಕರಿಗೆ ನಿಮ್ಮಿಂದ ಇದೇ ಕೊಡುಗೆಯನ್ನ ನೀವು ಪ್ರಣಾಳಿಕೆಯಲ್ಲಿ ಹೇಳಿ ಬಂದಿದ್ರ, ನಿರುದ್ಯೋಗ ಸಮಸ್ಯೆಯನ್ನು ಪರಿಹರಿಸ್ತೀನಿ ಅಂತ ಬಂದಿರೋರು ಒಂದು ಪರೀಕ್ಷೆ ನಡೆಸುವ ಯೋಗ್ಯತೆಯಲ್ಲಿ ಉದ್ಯೋಗ ಕೊಡೋದಂತೂ ದೂರ ಉಳಿದ ಮಾತು. ನೀವ್ ಏನ್ ಮಾಡ್ತಿದ್ದೀರಿ ಅನ್ನುವಂಥದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಳ್ಳಿ. ಕೆಪಿಎಸ್ಸಿ ನೇರವಾಗಿ ಕಾರ್ಯದರ್ಶಿ ಮತ್ತು ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮುಖ್ಯಮಂತ್ರಿಗಳ ಅಡಿಯಲ್ಲಿ ಬರ್ತಾ ಇರೋದ್ರಿಂದ ಇದರ ವೈಫಲ್ಯದ ಜವಾಬ್ದಾರಿಯನ್ನು ನೀವು ಹೊತ್ಕೊಳ್ಬೇಕು. ತಕ್ಷಣ ಏನು ಪರೀಕ್ಷೆ ಬರೆದಿರುವಂತವ್ರಿಗೆ ಅನ್ಯಾಯ ಆಗಿದೆ, ಇದನ್ನು ಸರಿಪಡಿಸುವಂತ ಕೆಲಸ ಮಾಡಬೇಕು ಅನ್ನುವಂತ ಆಗ್ರಹವನ್ನ ತಮ್ಮ ಮೂಲಕ ನಾನು ಮಾಡ್ತೇನೆ.